ರಿಗೆ ಮತ್ತೆಲ್ಲ ಕನ್ನಡ ಅಭಿಮಾನಿಗಳಿಗೆ ನಮಸ್ಕಾರ ನಮ್ಮ ಸಿನ್ಮಾ ಜಸ್ಟ್ ಪಾಸ್ ಇದೇ ಫೆಬ್ರವರಿ ಒಂಬತ್ತಕ್ಕೆ ರಿಲೀಸ್ ಆಗ್ತದೆ ನಾವಿಲ್ಲಿ ಬಂದಿರೋ ಕಾರಣ ನಿಮಗೆ ಕಾಣ್ತಿರೋ ಹಾಗೆ ಸಾಹಸ ಸಿನ್ಮಾ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಆಶೀರ್ವಾದ ತೊಗೊಳಕ್ಕೆ ಬಂದಿದ್ದೀವಿ ಸೊ ನಿಮ್ಮ ಆಶೀರ್ವಾದ ಎಷ್ಟು ಇಂಪಾರ್ಟೆಂಟು ಅವರ ಆಶೀರ್ವಾದವೂ ಅಷ್ಟೇ ಇಂಪಾರ್ಟೆಂಟು ಸೊ ನಾವೆಲ್ಲ ದೇವರ ರೂಪದಲ್ಲಿ ಅವ್ರನ್ನೆಲ್ಲ ನೋಡ್ತೀವಿ ನಮ್ಮ ಹಿರಿಯಕರ ಅಣ್ಣವರಾಗಿರಲಿ ಇವ್ರನ್ನಾಗಿರಲಿ ಅಪ್ಪ ಹಣ್ಣನಾಗಲಿ ಸೊ ಈಗ ಸರ್ ಆಶೀರ್ವಾದ ತೊಗೊಂಡು ಈ ಮುಖಾಂತರ ಈ ಸಿನಿಮಾಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು ಹೋಗೋದಕ್ಕೆ ಬಂದಿದ್ದೀವಿ ಇಲ್ಲಿ ನನ್ನ ಜೊತೆಗೆ ನನ್ನ ಹೀರೋನ್ ಇದ್ದಾರೆ ಮತ್ತು ನಿಖಿಲು ರವಿ ತೇಜ್ ವಿಶ್ವ ವಿಶ್ವಾಸ ಅರ್ಪಿತ ಮತ್ತು ಚಂದ್ರಶ್ರೀ ಎಲ್ಲರೂ ಇದ್ದೀವಿ ಸೊ ನಿಮ್ಮ ಪ್ರೀತಿ ವಿಶ್ವಾಸ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ಸ್ ಮತ್ತು ಮತ್ತೊಮ್ಮೆ ಪ್ರೇಕ್ಷಕರಿಗೆ ಧನ್ಯವಾದಗಳು ಥ್ಯಾಂಕ್ ಯು ಹಾಗೆ ಇದನ್ನು ಅವರ ಪದದಡಿ ಇಟ್ಟು ಆಶೀರ್ವಾದ ತಗೊಂಡು ಬನ್ನಿ

ನೋಳ ಈಗ ಇವರು ಆಶೀರ್ವಾದ ತಗೊಂಡಿದೀವಿ ಈಗ ಈ ಈ ಪೋಸ್ಟ್ಗಳನ್ನ ಎಲ್ಲ ಆಟೋಗಳಿಗೆ ಎಲ್ಲ ಕಡೆ ಅಂಟಿಸ್ಕೊಂಡು ಮಾಡೋಣ ಥ್ಯಾಂಕ್ ಯು